ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟದ ಈ ಸಭೆಗೆ ನಾನು ಬಂದಿದ್ದೀನಿ.
ನಮ್ಮ ಭೂಮಿ ನಮ್ಮ ಹಕ್ಕು.
ಬಿಡದಿ ಟೌನ್ಶಿಪ್ ಮಾಡೋದರ ವಿರೋಧಿಸಿ, ಇದೆಲ್ಲ ನೀರಾವರಿ ಜಮೀನು, ಇದೆಲ್ಲ ಬೀಳು ಜಮೀನಲ್ಲ, ನೀರಾವರಿ ಜಮೀನು.
ಇದು ಈಗ ಈ ಸರ್ಕಾರದ ಧೋರಣೆ ಏನಾಗ್ತಾ ಇದೆ ಅಂದ್ರೆ, ನಿಮ್ಮ ಭೂಮಿ ನಮ್ಮ ಹಕ್ಕು ಆಗ್ತಾ ಇದೆ, ನಿಮ್ಮ ಭೂಮಿ ನಮ್ಮ ಹಕ್ಕು ಆಗ್ತಾ ಇದೆ.
ಈ ನೀರಾವರಿ ಜಮೀನು ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನುಂಗೋ ಅಂತದಕ್ಕೆ ಹೊರಟಿದ್ದಾರೆ.
ಆದ್ರೆ ಇದು ನಮ್ಮ ಭೂಮಿ ನಮ್ಮ ಹಕ್ಕಾಗ್ಬೇಕು. ಯಾಕೆಂದ್ರೆ ಈಗಾಗಲೇ ಇದರ ವಿಚಾರವಾಗಿ ನಾನು ಮತ್ತು ಸನ್ಮಾನ್ಯ ದೇವೇಗೌಡರು, ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಮೂರು ವಾರಗಳ ಹಿಂದೆ ಮುಖ್ಯಮಂತ್ರಿಗಳಿಗೆ ನಾನು ಪತ್ರ ಬರೆದಿದ್ದೇನೆ, ಪ್ರಧಾನಮಂತ್ರಿ ಮಾಜಿ ಪ್ರಧಾನಮಂತ್ರಿಗಳು ಪತ್ರ ಬರೆದಿದ್ದಾರೆ, ನೀವು ಇದನ್ನ ಕೈಬಿಡಬೇಕು, ನಮಗೆ ಬೇಕಾಗಿರುವುದು.
ಇಲ್ಲಿ ಮೂರ್ ಸಾವಿರ ಎಕರೆ ಗೌರ್ಮೆಂಟ್ ಲ್ಯಾಂಡ್ ಇದೆ. ಆ ಮೂರ್ ಸಾವಿರ ಎಕರೆನ ನುಂಗಿ ನೀರ್ ಕುಡಿಯುವಂತದಕ್ಕೆ ಅವ್ರು ಸ್ಕೀಮ್ ಹಾಕೊಂಡಿದ್ದಾರೆ, ಲೂಟಿ ಹೊಡಿಯಕ್ಕೆ ಸ್ಕೀಮ್ ಹಾಕೊಂಡಿದ್ದಾರೆ. ಇಲ್ಲಿ ರೈತರು ಬೀದಿ ಪಾಲಾಗೋಗ್ತಾರೆ. ಇಲ್ಲೇನ್ ಅವಶ್ಯಕತೆ ಇಲ್ಲ. ಈ ಬಿಡದಿಯಲ್ಲಿ ಏನ್ ಅವಶ್ಯಕತೆ ಇದೆ? ಯಾರು ಸೈಟ್ ತಗೊಂತಾರೆ? ಯಾರು ಸೈಟ್ ಬೇಕಾಗಿದೆ? ಬೆಂಗಳೂರಲ್ಲಿರೋ ಸೈಟ್ಗಳೇ ತಗೊಳಕ್ಕೆ ಗತಿ ಇಲ್ಲ ಯಾರು.
ಯಾಕೆಂದ್ರೆ ಈ ದೇಶ ನಲವತ್ತಿ ರೈತರು ನಮ್ಮ ದೇಶಕ್ಕೆ ಬೆನ್ನೆಲುಬು ನಾವು ಈ ಸಂದರ್ಭದಲ್ಲಿ ಈ ವಿಷಯವನ್ನ ಭ್ರಷ್ಟಾಚಾರದಿಂದ ಇದನ್ನ ಏನಾದ್ರೂ ಸ್ವಾಧೀನ ಮಾಡಿದ್ರೆ ರೈತರ ಬೆನ್ನು ಮೂಳೆ ಏನಾಗುತ್ತೆ ಅಂತ ಬೇಕಾಗುತ್ತೆ.
ಬಿ ಡಿ ಎ ಮಾಡಿರೋ ಸೈಟ್ಗಳಲ್ಲಿ ಇನ್ನು ಇಪ್ಪತ್ ಪರ್ಸೆಂಟ್ ಮನೆ ಕಟ್ಟಿಲ್ಲ, ಎಂಬತ್ ಪರ್ಸೆಂಟ್ ಖಾಲಿ ಇದೆ. ಫ್ಲಾಟ್ಗಳಲ್ಲಿ ಸುಮಾರು ಎರಡು ಲಕ್ಷ ಫ್ಲಾಟ್ ಖಾಲಿ ಇದೆ, ಸೇಲ್ ಆಗದೆ ಖಾಲಿ ಇದೆ. ಯಾರಿಗೋಸ್ಕರ ಇದ್ ಮಾಡ್ತಾ ಇದ್ದಾರೆ? ಯಾರ್ ಮನೆ ಕಟ್ಟಬೇಕು ಅಂತ ಮಾಡ್ತಾ ಇದ್ದಾರೆ? ಮನೆ ಆಳ್ ಕೆಲಸ ಇದು, ಮನೆ ಕಟ್ಟೋ ಕೆಲಸ ಅಲ್ಲ, ಮನೆ ಆಳ್ ಕೆಲಸ. ಇದನ್ನ ಕುಮಾರಸ್ವಾಮಿ ಮೇಲೆ ಹೇಳ್ತಾರೆ ಎರಡ್ ಸಾವಿರದ ಆರಲ್ಲಿ ಕುಮಾರಸ್ವಾಮಿ ಅದನ್ನ ಅಲ್ಲೇ ಪ್ರಾಜೆಕ್ಟ್ ನ ಬಿಟ್ಬಿಟ್ರು.
ಯಾಕೆಂದ್ರೆ ರೈತರ ಕಣ್ಣೀರು ಮತ್ತು ಬಡವರ ಬೆವರು ಬಹಳ ಬೆಲೆ ಇದೆ ನಮ್ಮ
ಇಪ್ಪತ್ತು ವರ್ಷ ಆಗಿದೆ, ಇಪ್ಪತ್ತು ವರ್ಷ ಆಗಿದೆ ಪ್ರಾಜೆಕ್ಟ್ ಅನ್ನ ಬಿಟ್ಟು ಕುಮಾರಸ್ವಾಮಿ ಅವರು ಇಪ್ಪತ್ತು ವರ್ಷ ಆಗಿದೆ.
ಬೆವರಿಗೆ ಮತ್ತು ರೈತರ ಕಣ್ಣೀರಿಗೆ ಬಹಳ ಮಹತ್ವ ಇದೆ.
ಈಗ ಕುಮಾರಸ್ವಾಮಿ ಹೆಸರು ಹೇಳ್ತಾರೆ, ನಾಚಿಕೆ ಆಗ್ಬೇಕು.
ಯಾಕೆಂದ್ರೆ ಹಣ ಶಾಶ್ವತ ಅಲ್ಲ, ಆದ್ರೆ ಭೂಮಿ ಶಾಶ್ವತ.
ನಿಮ್ದು ಹೇಳ್ರಿ, ಕುಮಾರಸ್ವಾಮಿ ಕತೆ ಬೇಡ, ನೀವ್ ಯಾಕೆ ಅಕ್ವೈರ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಕುಮಾರಸ್ವಾಮಿ ಮಾಡಂಗಿದ್ದಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರು ಮುಖ್ಯಮಂತ್ರಿ ಆಗಿದ್ದಾಗೆ ಅದನ್ನ ಕಂಟಿನ್ಯೂ ಮಾಡ್ಬೋದಾಯ್ತು, ಮಾಡ್ಲಿಲ್ಲ ಅವರು.
ಅದರಿಂದ ನೋಡು, ಚಿನ್ನ ಚಿನ್ನವನ್ನ ನೀವು
ರೈತರು ಬೇಡ ಅಂತ ಹೇಳಿದ್ರು, ಬಿಟ್ಟಿದ್ದೀರಿ.
ಆದ್ರೆ ಚಿನ್ನವನ್ನ ಇವತ್ತಾಯ್ತು ತಂತ್ರಜ್ಞಾನ ಎಲ್ಲ ಹೇಳ್ತೀವಿ, ತಂತ್ರಜ್ಞಾನ ಇದೆ, ಕೈಗಾರಿಕಾ ಕನ್ನಡ ಎಲ್ಲ ಹೇಳ್ತೇವೆ.
ಯಾವುದೇ ಕಾರಣಕ್ಕೂ ಬಿಜೆಪಿ ಈ ಬಿಡದಿ ಟೌನ್ಶಿಪ್ ಏನಿದೆ ಈ ಲೂಟಿ ಹೊಡೆಯುವಂತದ್ನ ನಾವು ವಿರೋಧ ಮಾಡ್ತೀರಿ.
ಆದ್ರೆ
ರೈತರು ಉಳಿಬೇಕು, ರೈತರು ನಮ್ಮ ಜೀವನಾಡಿ.
ಶ್ರೀಮಂತ ವ್ಯಕ್ತಿ ಅವರ ಶ್ರೀಮಂತರ ಹೊಟ್ಟೆಗೆ ಚಿನ್ನ ಕಷ್ಟ.
ಈ ರೈತ ವಿರೋಧಿ ಸರ್ಕಾರ ಇದು. ಇದೇನಾದ್ರೂ ಮಾಡಿ ಅಕ್ವೈರ್ ಮಾಡಿ ಮಾಡಿದ್ರೆ ರೈತರು ಬೀದಿ ಪಾಲಾಗ್ತಾರೆ.
ಅದರಿಂದ ಅನ್ನ ಭಾಗ್ಯ, ಅನ್ನ
ಸುಮಾರು ಹತ್ತು ಸಾವಿರ ಎಕರೆ ರೇಷ್ಮೆ ಬೆಳೆಯುವಂತ ನಾಡಿದು, ರೇಷ್ಮೆ ಸೆಂಟರ್ ಇರುವಂತದ್ದು ರಾಮನಗರ ರೇಷ್ಮೆ ಸೆಂಟರ್, ಇಡೀ ದೇಶಕ್ಕೆ ಸೆಂಟರ್.
ಬೇಕಾಗುತ್ತೆ. ಇವತ್ತು ಸುಮಾರು ಒಂಬತ್ತು ಸಾವಿರದ ಆರ್ನೂರು ಎಕರೆ ರೈತರ ಫಲವತ್ತಾದ ಜಮೀನನ್ನ ಇವತ್ತು ಸ್ವಾಧೀನ ಮಾಡಬೇಕು ಅಧಿಸೂಚನೆ ಸರ್ಕಾರ.
ಅದನ್ನ ಮುಗಿಸ್ಬೇಕು, ರೇಷ್ಮೆ ನಾಡನ್ನ ಮುಗಿಸ್ಬೇಕು ಆ ಅಂತೇಳಿ ಹೊರಟಿರುವಂತ ಕಾಂಗ್ರೆಸ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಇಲ್ಲ, ಇವತ್ತು ಬಿಡದಿ ಹೋಬಳಿನಲ್ಲಿ ಆ, ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಗ್ರಾಮಗಳಲ್ಲಿ ಸುಮಾರು ಒಂಬತ್ತು ಸಾವಿರದ ಆರ್ನೂರು ಎಕರೆಯನ್ನ ಭೂಸ್ವಾಧೀನ ಮಾಡಬೇಕು ಅನ್ನುವ ಆ, ಏನು ಈಗ ಅಧಿಸೂಚನೆ ಮಾಡಿದ್ದಾರೆ. ಅದರ ವಿರುದ್ಧ ಇವತ್ತು ನಮ್ಮ ಆ, ರೈತರು ನಮ್ಮ ಭೂಮಿ ನಮ್ಮ ಹಕ್ಕು ಆ, ಈ ಹೋರಾಟದ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಬಹುಶಃ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟು, ಕೆಲವರಂತೂ ಒಂದು ಕೆಲವು ಹಳ್ಳಿಗಳಲ್ಲಿ ನೈಂಟಿ ಪರ್ಸೆಂಟು ಈ ಭೂ ಸ್ವಾಧೀನ ಮಾಡಬಾರ್ದು ಅನ್ನುವ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಏನೇ ನೀವು, ಯಾಕೆಂದ್ರೆ ಇದೆಲ್ಲ ಫಲವತ್ತಾದ ಭೂಮಿ, ಆ ಕಡೆ ಒಂದು ನದಿ ಇದೆ, ಈ ಕಡೆ ಒಂದು ನದಿ ಇದೆ, ಇದ್ರ ಮಧ್ಯೆ ಜಮೀನಿದೆ. ಅಂದ್ರೆ ಎಲ್ಲಿ ನೀವು ಬೋರ್ವೆಲ್ ಹಾಕಿದ್ರು ನೀರ್ ಬರುತ್ತೆ. ಇದರಲ್ಲಿ ಸುಮಾರು ತರಕಾರಿ ಬೆಳೀತಾ ಇದ್ದಾರೆ, ಇದರಲ್ಲಿ ರೇಷ್ಮೆ ಬೆಳೀತಾ ಇದ್ದಾರೆ, ಹೈನುಗಾರಿಕೆ ಇದೆ. ಸೊ ಅದರಿಂದ ಇವೆಲ್ಲ ಇದ್ದಂತ ಸಂದರ್ಭದಲ್ಲಿ ಪ ರೈತರ ಫಲವತ್ತಾದ ಭೂಮಿಯನ್ನ ಆ ಈ ರೀತಿ ಸ್ವಾಧೀನ ಮಾಡಿ ಅಂದ್ರೆ ರೈತರ ಆ ಭಾವನೆಗಳ ವಿರುದ್ಧ ಅಥವಾ ರೈತರ ಆಕಾಂಕ್ಷೆ ಏನಿದೆ ಅದರ ವಿರುದ್ಧ ಭೂ ಸ್ವಾಧೀನ ಮಾಡಕೊಟ್ಟಿರೋದು ತಪ್ಪು. ಅದರಿಂದ ನಾವು ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇವೆ ಮತ್ತು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಕೂಡ ಪತ್ರ ಬರೆದಿದ್ದಾರೆ. ಇದನ್ನ ಇದು ವೈಜ್ಞಾನಿಕವಾಗಿಯೇ ಪರಿ ವೈಜ್ಞಾನಿಕವಾಗಿಯೇ ಇದನ್ನ ಅವರು ಪರಿಶೀಲಿಸಬೇಕು. ಸೊ ಇವಾಗ ರೈತರ ಹಿತದೃಷ್ಟಿ ಬಹಳ ಮುಖ್ಯ ಇದರಲ್ಲಿ, ಇದು ಯಾವುದೇ ವೈಯಕ್ತಿಕವಾದ ಇದಿಲ್ಲ. ಅದರಿಂದ ಇದನ್ನ ಈ ಯೋಜನೆಯನ್ನ ಕೈ ಬಿಡಬೇಕು ಅಂತ ಆ, ನಾವು ಮನವಿ ಮಾಡಿದ್ದೇವೆ. ಅದನ್ನ ನಾವು ಇವತ್ತು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲ ಅವರ ನೇತೃತ್ವದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿಯನ್ನ ಸಲ್ಲಿಸಲಾಗಿದೆ. ಅಲ್ಲ, ಹೋರಾಟ ನಿರಂತರವಾಗಿ ನಡೆಯುತ್ತೆ. ಯಾಕೆಂದ್ರೆ ಜನರ ಹೋರಾಟದ ಮುಂದೆ ಯಾವುದೂ ಇಲ್ಲ, ಜನಶಕ್ತಿನೇ ದೊಡ್ಡ ಶಕ್ತಿ ಅಂತ.